ಸಾಬುದಾನಿ ಹಪ್ಪಳ ಮಾಡೋಣ ಬನ್ನಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ಒಂದು ಒಂದು ನಾಲ್ಕು ಚರಿಗೆಯಷ್ಟು ನೀರು ಹಾಕೊಂಡು, ನಾಲ್ಕು ಐದು ಚರಿಗೆಯಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹೆಚ್ಚೇ ಇದೆ ಏನೋ ನೀರು, ಸ್ವಲ್ಪ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ. ಇವಾಗ ಸಾಬುದಾನಿನ ಈ ಥರ ರಾತ್ರಿನೇ ನೆನೆಸಿಟ್ಬಿಟ್ಟಿದ್ದೀನಿ ನೋಡಿ ನಾನು. ಇಲ್ಲಿದೆ ನೋಡಿ, ಈ ಥರ ನೆನೆದಿದೆ ಚೆನ್ನಾಗಿ. ಈಗ ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡೋಣ ಫ್ರೆಂಡ್ಸ್ ಸಾಬುದಾನಿನ ಚೆನ್ನಾಗಿ. ಇಲ್ಲಿದೆ ನೋಡಿ, ಈ ಥರ ನೆನೆದು ಬಿಟ್ಟಿದ್ದಾವೆ ಸಾಬುದಾನಿ. ಈ ಥರ ನೀರು ಹೆಸರು ಬಂದಿದೆ ನೋಡಿ ಫ್ರೆಂಡ್ಸ್. ಇದು ಸಾಬುದಾನಿ ನೆನೆದಿದೆ ಎಲ್ಲ, ನೈಟ್ ಎಲ್ಲ ನೆನೆಸಿದ್ದ ಅದನ್ನ ಈಗ ಅದ್ರೊಳಗೆ ಹಾಕ್ತಾ ಇರೋದು ನೋಡಿ. ಹಾಕಿ ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್ ಇದನ್ನು. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಒಂದು ಕೆ ಜಿ ಹಾಕಿದರೆ ಸಾಕು, ವರ್ಷಾನುಗಟ್ಲೆ ಇಟ್ಟು ತಿನ್ಬೋದು, ಅಷ್ಟು ಹಪ್ಪಳ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಸಿಯಾಗಿ ಕೂಡ ಮಾಡ್ಕೋಬೋದು. ಎಲ್ಲನೂ ಹಾಕೊಂಡ್ಬಿಡ್ತೀನಿ ನೋಡಿ ಫ್ರೆಂಡ್ಸ್ ನಾನಿವಾಗ. ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಇದು ಇನ್ನೂ ಚೆನ್ನಾಗಿ ಕುದಿಬೇಕು. ಇಲ್ಲೆಲ್ಲ ಕಾಳು ಕಾಳಿದೆ ನೋಡಿ, ಈ ಕಾಳೆಲ್ಲ ಕರಗಿ ಕರಗಬೇಕು, ಆ ಥರ ಕುದಿಬೇಕು ಪೂರ್ತಿ. ಇನ್ನು ಚೆನ್ನಾಗಿ ಕುದಾದ್ಮೇಲೆ ರೆಡಿ ಆಗುತ್ತೆ. ಹಾಗೆ ಸ್ವಲ್ಪ ಕೈ ಆಡಿಸ್ತಾ ಇರಬೇಕಾಗಿ ಇದನ್ನು, ಇಲ್ಲದೇ ಇದ್ದರೆ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಥರ ನೋಡಿ ಒಂದು ವರ್ಷ ಪೂರ್ತಿ ಆಗ್ಬೋದು ನೋಡಿ ಫ್ರೆಂಡ್ಸ್. ಇದು ಒಂದು ಕೆ ಜಿ ಹಾಕಿಬಿಟ್ರೆ ಸಿಕ್ಕಾಪಟ್ಟೆ ಆಗ್ತವೆ. ಒಂದು ವರ್ಷ ಅಂದ್ಬಿಟ್ಲೆ ಇಟ್ಟು ತಿನ್ಬೋದು ಹಪ್ಪಳ. ಜಾಸ್ತಿ ಕಷ್ಟನೂ ಏನೂ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು. ನೈಟೆಲ್ಲ ನೆನೆ ಇಡಬೇಕು. ನೆನೆ ಇಟ್ಟು ಸ್ವಲ್ಪ ನೀರು ಕಾಸಿ ಅದರಲ್ಲೂ ರುಚಿಗೆ ತಕ್ಕಷ್ಟು ಉಪ್ಪು, ಎಳ್ಳು ಮತ್ತು ಕೊತ್ತಂಬರಿ, ಸ್ವಲ್ಪ ಕರಿಬೇವು ಎಲ್ಲನೂ ಹಾಕ್ಕೊಂಡು, ಜೀರಿಗೆ ಹಾಕ್ಕೊಂಡು ಅದನ್ನು ಫಸ್ಟ್ ಎಲ್ಲ ಕುದಿಸಾದ್ಮೇಲೆ ಅದನ್ನು ಹಾಕಬೇಕು. ಹಾಕಿ ಮಾಡ್ಬೇಕು ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಕುದಿಸ್ತಾ ಇದ್ದೀನಿ ನೋಡಿ, ಇನ್ನು ಚೆನ್ನಾಗಿ ಕುದಿ ಬರಬೇಕು. ಇದನ್ನು ಗಟ್ಟಿ ಗಟ್ಟಿ ಆಗ್ತಾ ಬರುತ್ತೆ. ಹಾಗೆ ಎಷ್ಟು ಕುದಿಯುತ್ತೆ, ಕುದ್ಮೇಲೆ ಗಟ್ಟಿ ಆಗ್ತಾ ಬರುತ್ತೆ ನೋಡಿ ಫ್ರೆಂಡ್ಸ್. ಇದು ಇಷ್ಟು ಎಳ್ಳು ಮತ್ತು ಜೀರಿಗೆನ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್ ಇದಕ್ಕೆ ಹಾಕೋಕ್ಕೆ. ಇವಾಗ ಈ ಥರ ಗಟ್ಟಿಯಾಗಿದೆ ಸ್ವಲ್ಪ, ಇಷ್ಟು ಗಟ್ಟಿಯಾದರೆ ಸಾಕು. ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕಿದ್ರೆ ಆಗುತ್ತೆ. ಈ ಈ ಥರ ಹಾಕೋಕೆ ಇಷ್ಟ ಆದರೆ ಸಾಕು. ಸ್ವಲ್ಪ ಆರಿದ ಮೇಲೆ ಹಾಕ್ತೀವಲ್ಲ, ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಇಷ್ಟೇ ಸಾಕು ಅನಿಸುತ್ತೆ ನೋಡಿ. ಈ ಥರ ಆಗಿದೆ ನೋಡಿ.
ಇದಕ್ಕೆ ಇವಾಗ ನಾವು ಎಳ್ಳು ಮತ್ತು ಜೀರಿಗೆನ ಹಾಕೊಂಬಿಡೋಣ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಕೊತ್ತಂಬರಿ, ಕರಿಬೇವನ್ನ ಸಣ್ಣದಾಗಿ ಹೆಚ್ಚಾಕಿಟ್ಬಿಟ್ಟು ಅದನ್ನು ಕೂಡ ಹಾಕೊಂಬಿಡೋಣ. ಇವಾಗ ಎಳ್ಳು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್ ನಾನಿಲ್ಲಿ. ಎಳ್ಳು ಹಾಗೆ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ ಎಳ್ಳು ಜೀರಿಗೆ ಹಾಕಿಬಿಟ್ಟು. ಲಾಸ್ಟಿಗೆ ಹಾಕಬೇಕಷ್ಟೇ, ಯಾಕಂದರೆ ಕಪ್ಪು ಬಿಡ ಅಂದರೆ ಜೀರಿಗೆಯಿಂದ ಸ್ವಲ್ಪ ಕಪ್ಪಾಗ್ತಾವಲ್ಲ, ಹಾಗಾಗಿ ಜೀರಿಗೆನ ಎಲ್ಲ ಕುದ್ದಾದಮೇಲೆ ಹಾಕಬೇಕು. ಇವಾಗ ಕೊತ್ತಂಬರಿ ಸ್ವಲ್ಪ ಕರಿಬೇವು ಕೂಡ ಹಾಕೊಂಡ್ಬಿಡೋಣ. ನೋಡಿ, ಇಷ್ಟು ಕೊತ್ತಂಬರಿ ಮತ್ತು ಕರಿಬೇವನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಕರಿಬೇವು ಆಯಿತು, ಹಾಗೆ ಕೊತ್ತಂಬರಿನೂ ಹಾಕೊಂಡ್ಬಿಡೋಣ. ಇವಾಗ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್ ಚೆನ್ನಾಗಿ. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತಾ ಇದೆ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಡ್ತೇನೆ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಕೆ ಜಿ ಸಾಬುದಾನಿಗೆ ಇಷ್ಟೊಂದು ಹಪ್ಪಳ ಆಗಿದೆ ನೋಡಿ. ಒಂದು ವರ್ಷ ಪೂರ್ತಿ ತಿನ್ಬೋದು ಅಷ್ಟು ಹಪ್ಪಳ ಆಗಿದೆ, ಇಷ್ಟು ಚೆನ್ನಾಗಾಗಿದೆ. ಅದನ್ನು ನಿಮಗೆ ಕರೆದು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ ನೋಡಿ ಅಂತ. ಇಲ್ಲಿ ನೋಡಿ, ಈ ಥರ ಸಾಬುದಾನಿ ಹಪ್ಪಳ ಆಗಿದೆ. ಇದು ಬಿಸಿಲಿಗೆ ಒಣಗಾಕಿ ತೆಗೆದಿರೋದು. ಇವಾಗ ನಿಮಗೆ ಕರೆದು ತೋರಿಸ್ತೀನಿ. ಇಲ್ಲಿ ಎಣ್ಣೆ ಕಾಯ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ಅದನ್ನು ಹಪ್ಪಳನ ಹಾಕ್ಬಿಡ್ತೀನಿ ನೋಡಿ. ಎಣ್ಣೆ ಕಾಯ್ತಾ ಇದೆ, ಹಪ್ಪಳ ಈ ಥರ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿ ಇಲ್ಲಿ ನೋಡಿ, ಈ ಥರ ಎಷ್ಟು ಸ್ವಲ್ಪ ಚಿಕ್ಕದಾಗಿ ಇದ್ದದ್ದು ಎಷ್ಟು ದೊಡ್ಡದಾಗುತ್ತೆ ನೋಡಿ. ನಾವೇ ಚಿಕ್ಕ ಚಿಕ್ಕದಾಗಿ ಹಾಕಿದ್ದೀವಿ. ತುಂಬ ಚೆನ್ನಾಗಿರ್ತವೆ, ತುಂಬ ಟೇಸ್ಟಿಯಾಗಿ ಕೂಡ ಇರ್ತವೆ, ಈಸಿಯಾಗಿ ಕೂಡ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಎಣ್ಣೆ ತುಂಬ ಕಾದಿದೆ ನೋಡಿ. ಈ ಥರ ಹಪ್ಪಳ ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ. ಇಲ್ಲಿ ನೋಡಿ ಹಪ್ಪಳ ನೋಡಿ ಈ ಥರ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿರ್ತವೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ಈ ಥರ ಇದೆ ನೋಡಿ. Thank you.